ಪ್ರತಿದಿನ ದೇವರ ವಾಕ್ಯ.
ಎಫೆಸದವರಿಗೆ ಬರೆದಂಥ ಪತ್ರಿಕೆ 4ನೇ ಅಧ್ಯಾಯ 14ನೇ ವಾಕ್ಯ, ನಾವು ಇನ್ನು ಮೇಲೆ ಕೂಸುಗಳಾಗಿರಬಾರದು, ದುರ್ಜನರ ವಂಚನೆಗೂ ದುರ್ಬೋಧಕರ ಕುಯುಕ್ತಿಗೂ ಒಳಬಿದ್ದು ನಾನಾ ಉಪದೇಶಗಳಿಂದ ಕಂಗೆಟ್ಟು ಗಾಳಿಯಿಂದ ಅತ್ತಿತ್ತ ನೂಕಿಸಿಕೊಂಡು ಹೋಗುವವರ ಹಾಗಿರಬಾರದು. ಈ ವಾಕ್ಯದಲ್ಲಿ ಅಪೊಸ್ತಲನಾದಂಥ ಪೌಲನು ನಮಗೆ ಬೆಳವಣಿಗೆ ಎಂಬುವಂಥದ್ದು ಎಷ್ಟು ಅವಶ್ಯ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ನಾವು ಇನ್ನು ಮೇಲೆ ಕೂಸುಗಳಾಗಿರಬಾರದು ಎಂಬುದಾಗಿ. ಕೂಸುಗಳು ಅಂದರೆ ಅವರಿಗೆ ಅಷ್ಟು ಬಲ ಇರುವುದಿಲ್ಲ, ಅವರಿಗೆ ಆಲೋಚನೆ ಮಾಡುವಂಥ ಶಕ್ತಿ ಇರುವುದಿಲ್ಲ, ತೀರ್ಮಾನ ಮಾಡುವಂಥ ಎಲ್ಲ ವಿಷಯಗಳನ್ನು ಯೋಚಿಸಿ ಗ್ರಹಿಸಿಕೊಳ್ಳುವಂಥ ಆಲೋಚಿಸುವಂಥ ಆ ಸಾಮರ್ಥ್ಯ ಇರುವುದಿಲ್ಲ. ಹಾಗಾಗಿ ಕೂಸುಗಳನ್ನು ಅಥವಾ ಮಕ್ಕಳನ್ನ ಬೇಗನೆ ಬೇರೆ ವಿಷಯಗಳಿಗೆ ಸುಲಭವಾಗಿ ತಿರುಗಿಸಿ ಬಿಡಬಹುದು. ಅವರಿಗೆ ಏಕಮನಸ್ಸಿರುವುದಿಲ್ಲ, ಸ್ಥಿರಚಿತ್ತ ಇರುವುದಿಲ್ಲ, ಅಷ್ಟು ಜ್ಞಾನ ಇರುವುದಿಲ್ಲ. ಹಾಗಾಗಿ ವಿಷಯಗಳ ಅರಿವಿಲ್ಲದೆ ಎಲ್ಲ ವಿಷಯಗಳಲ್ಲೂ ಸುಲಭವಾಗಿ ಒಳಗಾಗಿ ಎಲ್ಲ ವಿಷಯಗಳನ್ನು ನಂಬಿಬಿಡುತ್ತಾರೆ. ಆ ರೀತಿಯಾಗಿ ಆತ್ಮೀಕ ಜೀವಿತದಲ್ಲಿ ಕೂಸುಗಳಾಗಿದ್ದು ಬಿಟ್ಟರೆ ವಂಚಿಸುವವರ ದೊಡ್ಡ ಗುಂಪಿಗೆ ಬಲಿಯಾಗಬೇಕಾಗುತ್ತದೆ. ಒಂದು ಕಡೆ ದುರ್ಜನರ ವಂಚನೆ ಅಂದರೆ ಕ್ರಿಸ್ತನಲ್ಲಿ ಸಹೋದರ ಸಹೋದರಿಯರು ನಾವೆಲ್ಲರೂ ತಂದೆಯ ಮಕ್ಕಳೆಂಬುದಾಗಿ ಹೇಳಿಕೊಂಡು ವಂಚಿಸುವಂತ ಜನರ ವಂಚನೆಗಳಿಗೆ ಬಲಿಯಾಗಿ ಬಿಡುತ್ತಾರೆ. ಹಾಗೆ ಇನ್ನೊಂದು ಕಡೆ ದುರ್ಬೋಧಕರ ಕುಯುಕ್ತಿಗಳಿಗೆ ಬಲಿಯಾಗುತ್ತಾರೆ. ಅಂದರೆ ಕೆಲವರು ಸಮಯಕ್ಕೆ ಸರಿಯಾಗಿ ಎಷ್ಟು ಬೇಕೋ ಅಷ್ಟು ಮಾತ್ರ ವಾಕ್ಯವನ್ನ ಹೇಳಿ ಜನರನ್ನ ವಂಚಿಸುವುದಕ್ಕೆ, ಅವರಿಂದ ಹಣವನ್ನ ಕಿತ್ತುಕೊಳ್ಳುವುದಕ್ಕೆ, ಇಲ್ಲ ಏನೋ ಒಂದು ಲಾಭವನ್ನ ಪಡೆದುಕೊಳ್ಳುವುದಕ್ಕೆ ಏನೆಲ್ಲ ದುರ್ಬೋಧನೆಗಳನ್ನ ಮಾಡಬಹುದು ಎಲ್ಲವನ್ನೂ ಮಾಡುತ್ತಾರೆ. ಕೆಲವೊಮ್ಮೆ ಅರ್ಧಂಬರ್ಧ ವಾಕ್ಯವನ್ನ ತೆಗೆದು ಅರ್ಧಂಬರ್ಧವನ್ನೇ ದೊಡ್ಡದಾಗಿ ಹೇಳಿ ಇದೇ ಸತ್ಯ ಎಂಬುದಾಗಿ ಬಿಂಬಿಸುತ್ತಾರೆ. ಅದರ ಮುಂದಿನ ವಾಕ್ಯ ಹಿಂದಿನ ವಾಕ್ಯ ಹೇಳುವಂತ ಎಚ್ಚರಿಕೆಗಳನ್ನ ಬಿಟ್ಟು ಬಿಡುತ್ತಾರೆ. ಕೂಸಿನಂತಿರುವಂತವರು ಅದನ್ನ ಗ್ರಹಿಸಿಕೊಳ್ಳುವುದಕ್ಕೂ ಆಗುವುದಿಲ್ಲ. ಅಂಥವರೇ ದುರ್ಬೋಧಕರ ಕುಯುಕ್ತಿಗಳಿಗೆ ಒಳಬಿದ್ದು ನಾನಾ ಉಪದೇಶಗಳಿಂದ ಕಂಗೆಟ್ಟು ಅನೇಕ ವರ್ಷಗಳಾಗಿ ಸಭೆಗೆ ಹೋದರೂ ಕೂಡ ಒಂದು ಸ್ಥಿರತೆ ಇಲ್ಲ, ಆಶೀರ್ವಾದ ಇಲ್ಲ, ಸಮಾಧಾನ ಇಲ್ಲ, ದೇವರೊಟ್ಟಿಗೆ ಅನ್ಯೂನ್ಯತೆ ಇಲ್ಲ. ಯಾವಾಗಲೂ ಗಾಳಿಯಿಂದ ಅತ್ತಿತ್ತ ನೂಕಾಡಲ್ಪಡುವಂಥವರಾಗಿ ಅಸ್ಥಿರವಾದಂಥ ಬಲಹೀನವಾದಂಥ ಜೀವಿತವನ್ನ ಜೀವಿಸುತ್ತಾ ಇರುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ಒಂದು ವೇಳೆ ನಿಮ್ಮ ಜೀವಿತ ಆ ರೀತಿಯಾಗಿ ಕೂಸುಗಳ ಹಾಗೆ ಇರುವುದಾದರೆ ಎಚ್ಚೆತ್ತುಕೊಳ್ಳಿ. ಇನ್ನೂ ಕೂಡ ನೀವು ಕೂಸುಗಳಂತೆ ಇರುವುದಾದರೆ ಇಷ್ಟು ದಿವಸಗಳು ವಂಚಿಸಲ್ಪಟ್ಟ ಹಾಗೆಯೇ, ಇಷ್ಟು ದಿವಸಗಳು ನಷ್ಟಗಳನ್ನು ಸೋಲುಗಳನ್ನು ಅನುಭವಿಸಿದ ಹಾಗೆಯೇ ಇನ್ನು ಮುಂದೆಯೂ ಕೂಡ ನಿಮ್ಮ ಜೀವನ ಇರುತ್ತದೆ. ದುಷ್ಟ ಜನರು ಬಂದು ವಂಚಿಸುತ್ತಾ ಇರುತ್ತಾರೆ, ದುರ್ಬೋಧಕರು ಬಂದು ನಿಮ್ಮನ್ನ ವಂಚಿಸುತ್ತಾ ಇರುತ್ತಾರೆ. ನೀವು ಅದರ ಪರಿಜ್ಞಾನವೇ ಇಲ್ಲದೆ ಸುಮ್ಮನೆ ಸಭೆಗೆ ಹೋಗುವುದು ಬರುವುದು, ಯಾರನ್ನೋ ಕಂಡು ಭಯಪಡುವುದು, ಅವರ ಸುಳ್ಳು ಬೋಧನೆಗಳಿಗೆ ಕಿವಿಗೊಟ್ಟು ನಿಮ್ಮ ಆಶೀರ್ವಾದಗಳನ್ನೆಲ್ಲ ನಷ್ಟಪಡಿಸಿಕೊಳ್ಳುವಂತೆ ವಿಷಯಗಳು ಬದಲಾಗಿ ಬಿಡುತ್ತದೆ. ಆದ್ದರಿಂದ ವಾಕ್ಯವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿ. ಸ್ವಂತ ಲಾಭಕ್ಕೋಸ್ಕರ ದುರ್ಬೋಧನೆಗಳನ್ನು ಮಾಡಿಕೊಂಡು ನಿಮ್ಮ ಮನೆಗೆ ಬರುವಂಥವರನ್ನ ಹೊರಹಾಕಿ ಅಂಥವರಿಗೆ ಬಾಗಿಲನ್ನು ಮುಚ್ಚಿ ತೊಲಗಿಸಿ ಬಿಡಿ. ಕರ್ತನಲ್ಲಿ ದೃಢವಾಗಿ ನಿಲ್ಲಿ, ನಂಬಿಗಸ್ತರಾಗಿರಿ, ವಾಕ್ಯದಲ್ಲಿ ಬೆಳೆದು ಬನ್ನಿ. ಯಾರು ಏನೇ ಹೇಳಿದರೂ ಕೂಡ ವಾಕ್ಯದ ಮೂಲಕವಾಗಿ ಅದನ್ನು ಅರ್ಥ ಮಾಡಿಕೊಳ್ಳಿ. ಸರಿಯಾದದನ್ನು ಮಾತ್ರ ವಿವೇಚಿಸಿ ಅರಿತುಕೊಂಡು ಅನುಸರಿಸುವುದಾದರೆ ಈ ದಿವಸಗಳಲ್ಲಿ ಬೆಳವಣಿಗೆಯನ್ನು ಹೊಂದುತ್ತೀರಾ. ದುರ್ವಂಚಕರ ದುರ್ಬೋಧಕರ ಕುಯುಕ್ತಿಗಳಿಂದ ತಪ್ಪಿಸಲ್ಪಟ್ಟು ಕರ್ತನ ಆಶೀರ್ವಾದವನ್ನು ಪೂರ್ಣವಾಗಿ ಅನುಭವಿಸುವಂತೆ ಜೀವಿತದಲ್ಲಿ ಬೆಳವಣಿಗೆಯನ್ನು ಹೊಂದಿ ಅನೇಕರಿಗೆ ಆಶೀರ್ವಾದವಾಗಿ ಕರ್ತನ ಉದ್ದೇಶಗಳನ್ನು ನೆರವೇರಿಸುವಂತೆ ಬದಲಾಗುತ್ತೀರಾ. ಆದ್ದರಿಂದ ಬೆಳವಣಿಗೆ ಎಂಬುವಂಥದ್ದು ಬಹಳ ಮುಖ್ಯ. ನಾನು ಬೆಳೆಯಬೇಕೆಂಬುದಾಗಿ ನೀವು ತೀರ್ಮಾನ ಮಾಡಿ ನಿಲ್ಲುವಾಗಲೇ ಬೆಳವಣಿಗೆಯನ್ನು ಹೊಂದುವುದಕ್ಕೆ ಸಾಧ್ಯ, ಕರ್ತನಲ್ಲಿ ಉನ್ನತವಾದಂಥ ಹಂತಗಳಿಗೆ ಏರುವುದಕ್ಕೆ ಸಾಧ್ಯ ಎಂಬುದನ್ನು ತಿಳಿದು ಮೊದಲನೇದಾಗಿ ತೀರ್ಮಾನ ಮಾಡಿ ಕರ್ತನು ಸಹಾಯ ಮಾಡುತ್ತಾನೆ. ಪರಿಶುದ್ಧಾತ್ಮನು ವಿಶೇಷ ಜ್ಞಾನದಿಂದಲೂ ಕೃಪೆಯಿಂದಲೂ ತುಂಬಿಸಿ, ಕುತಂತ್ರಗಳಿಂದ ತಪ್ಪಿಸಿ, ವಿಶೇಷವಾಗಿ ಆಶೀರ್ವದಿಸಿ ಘನಪಡಿಸುತ್ತಾನೆ. ಆ ರೀತಿಯಾಗಿ ನಡೆಸುವಂತ ಕರ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಅಪೊಸ್ತಲನಾದಂಥ ಪೌಲನು ಎಫೆಸ ಸಭೆಯವರಿಗೆ ಹೇಳಿದಂತೆ ನಾವು ಇನ್ನು ಮೇಲೆ ಕೂಸುಗಳಾಗಿರಬಾರದು. ಅಪ್ಪ, ಈ ದಿವಸಗಳಲ್ಲಿ ಕರ್ತನೆ ಕೂಸುಗಳಾಗಿದ್ದುಕೊಂಡು ಅನೇಕ ದುಷ್ಟ ಜನರ ವಂಚನೆಗೂ ದುರ್ಬೋಧಕರ ಕುಯುಕ್ತಿಗಳಿಗೂ ಬಲಿಯಾಗಿ ಜೀವಿತದಲ್ಲಿ ಆಶೀರ್ವಾದ ಇಲ್ಲದೆ, ಸಮಾಧಾನ ಇಲ್ಲದೆ, ಸಂತೋಷ ಇಲ್ಲದೆ ಸುಮ್ಮನೆ ಕಾಟಾಚಾರವಾಗಿ ಸಭೆಗೆ ಹೋಗಿ ಬರುತ್ತಿರುವಂತಹ ಜೀವಿತಗಳು ಈ ವಾಕ್ಯವನ್ನ ಕೇಳುತ್ತಿರುವಂತಹ ಈ ಸಮಯದಲ್ಲೇ ಬದಲಾಗಲಿ. ನಿನ್ನ ಜ್ಞಾನದಿಂದ ತುಂಬಿಸು ರಾಜ. ಇಂದು ಅಪ್ಪ ನಿನ್ನ ಮಕ್ಕಳು ತೀರ್ಮಾನ ಮಾಡುತ್ತಿರುವಾಗಲೇ ನಿನ್ನ ಬಲವು ತುಂಬಲಿ, ಬೆಳವಣಿಗೆ ಉಂಟಾಗಲಿ. ಯೇಸುವಿನ ಜ್ಞಾನವು, ಯೇಸುವಿನ ತಿಳುವಳಿಕೆಯು ಜೀವಿತಗಳಲ್ಲಿ ತೋರ್ಪಡಲಿ. ಸ್ತೋತ್ರರಾಜ, ಕುಯುಕ್ತಿಗಳನ್ನ ಗೆಲ್ಲುವಂತೆ, ದುರ್ಬೋಧಕರ ವಂಚನೆಗೆ ಕಿವಿಗೊಡದೆ ಅವರನ್ನ ಜಾಡಿಸಿ ಬಿಡುವುದಕ್ಕೆ ನೀನು ಸಹಾಯ ಮಾಡು. ಪವಿತ್ರಾತ್ಮನ ಬಲದಿಂದಲೂ ಕೃಪೆಯಿಂದಲೂ ತಕ್ಕ ಸಮಯಗಳಲ್ಲಿ ಬೇಕಾದ ಸಹಾಯಗಳಿಂದಲೂ ಬಲಪಡಿಸಿ ಆಶೀರ್ವದಿಸಿ ಅಪ್ಪ. ನಿನ್ನ ಮಕ್ಕಳನ್ನು ಸುರಕ್ಷಿತವಾಗಿ ಕಾದು ಮುನ್ನಡೆಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ನಿನ್ನ ಕೃಪೆ ಅಪ್ಪ ಮಕ್ಕಳನ್ನು ಆಧರಿಸಲಿ. ಇದುವರೆಗೂ ಅನುಭವಿಸದಿದ್ದಂಥ ಆಶೀರ್ವಾದಗಳನ್ನು ಅನುಭವಿಸುವ ಹಾಗೆ ಜೀವಿತಗಳನ್ನು ಬಲಪಡಿಸು, ಬೆಳವಣಿಗೆಯನ್ನು ಉಂಟು ಮಾಡು, ಶ್ರೇಷ್ಠವಾದಂಥ ಉದ್ದೇಶಗಳನ್ನು ನೆರವೇರಿಸಿ ವಾಗ್ದಾನಗಳನ್ನು ಪರಿಪೂರ್ಣವಾಗಿ ಅನುಗ್ರಹಿಸಿ ಆಶೀರ್ವದಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ತಂದೆ, ನಿನ್ನ ಆತೆಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನ್ಮನಿಯೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.